ಲಿಂಗಾಯ ನಮಃ. ಶ್ರೀಮದಮರ ಜ್ಞಾನ ಭಕ್ತಿ ಪ್ರೇಮ ವೇದ ಪುರಾಣ ಶಾಸ್ತ್ರ ಸ್ತೋಮ ನಿಖರ ನಿಖರ ಚಾರುಚರಣ ಭೂತ ವಿಕಲ ಮಹಿಮ ನಾಮ ರೂಪ ಕ್ರಿಯಾ ಕಲಾಪ ವಿರಾಮ ನಿರುಪಮ ದಿವ್ಯ ತೇಜೋ ವ್ಯೋಮಮೂರ್ತಿ ಗುರುಗುಹೇಶ್ವರನಿಗೆ ಶರಣಾರ್ಥಿ. ಜಗತ್ತಿನ ಎಲ್ಲ ದಾರ್ಶನಿಕರಲ್ಲಿ ಸ್ಮರಣೆ ಮಾಡಿ ಸ್ಪಂದನ ನಾಗರಿಕ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ಶ್ರೀ ಮಹಾದೇವಪ್ಪ ರಾಂಪುರೆ ಕೂಡ ಬಡಾವಣೆ ಸಹಯೋಗದೊಳಗೆ ಶ್ರಾವಣ ಮಾಸದ ಚಿಂತನ ಮಂಥನ ಶಿಬಿರದೊಳಗೆ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಉಪನ್ಯಾಸಕರನ್ನ ಮೊದಲು ಮಾಡಿಕೊಂಡು ಅಧ್ಯಕ್ಷರನ್ನ, ಮುಖ್ಯ ಅತಿಥಿಗಳನ್ನ, ಆಗಮಿಸಿರುವಂತಹ ಸಮಸ್ತ ಶರಣ ತಂದೆ ತಾಯಿಗಳೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿ. ಪ್ರಥಮವಾಗಿ ನಾನು ತಡವಾಗಿ ಬಂದಿದ್ದಕ್ಕೆ ತಮ್ಮೆಲ್ಲರಲ್ಲಿ ವಿಷಾದವನ್ನು ವ್ಯಕ್ತಪಡಿಸ್ತೇನೆ. ನಾನು ಸುಮಾರು ಮೂರನೇ ವರ್ಷ ಅಂತ ನಾನು ಭಾವಿಸ್ತೇನೆ ಈ ಕಾರ್ಯಕ್ರಮಕ್ಕೆ ಬರೋದು. ನಾಲ್ಕು ವರ್ಷ ನಾಲ್ಕು ವರ್ಷಗಳಿಂದ ಸತತವಾಗಿ ತಮ್ಮೆಲ್ಲರ ಜೊತೆಗೆ ನಾಲ್ಕಾರು ವಿಚಾರಗಳನ್ನು ಹಂಚಿಕೊಳ್ಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಈ ಕಾರ್ಯಕ್ರಮದಲ್ಲಿ ನಾವು ಕೂಡ ನಿಮ್ಮಗಳ ಹಾಗೆ ಭಾಗಿಯಾಗ್ತೀವಿ ಹೊರತಾಗಿ ನಾನೊಬ್ಬ ಸ್ವಾಮಿ ಅಂತ ಭಾಗಿಯಾಗಲಿಕ್ಕೆ ಇಷ್ಟಪಡಲ್ಲ. ಯಾಕೆ ಈ ಮಾತುಗಳನ್ನು ಹೇಳ್ತೀನಿ ಅಂದ್ರೆ, ನನ್ನಂಥ ಸಣ್ಣವನು ಬಿಡ್ರಿ, ಬಹಳ ಏನು ದೊಡ್ಡ ವಿಚಾರ ಅಲ್ಲ. ದೇವರ ದಾಸಿಮಯ್ಯನವರಿಗೆ ಚಂದಿ ಮರಸ ಕೇಳ್ತಾರೆ. ಬಿಜ್ಜಳ ರಾಜನ ನಂತರ ಬರುವ ಬಿಫೋರ್ ಅಂದ್ರೆ ಪೂರ್ವವಾಗಿರುವಂಥವನು ಚಂದಿ ಮರಸ. ನಾವೆಲ್ಲ ಬಸವಣ್ಣನವರ ಇತಿಹಾಸ ತೆಗೆದುಕೊಳ್ತೀವಿ, ಅಲ್ಲಿ ಬಿಜ್ಜಳ ರಾಜ ಇದ್ದ ಅಂತ. ಬಿಜ್ಜಳ ರಾಜ ಇರೋಕ್ಕಿಂತ ಮೊದಲು ಚಂದಿ ಮರಸ ಅಂತ ಆ ಕಲ್ಯಾಣವನ್ನ ಆಳ್ತಿದ್ದ. ಕಲ್ಯಾಣವನ್ನು ಆಳ್ತಾ ಇರುವಂತಹ ಚಂದಿ ಮರಸ ದೇವರ ದಾಸಿಮಯ್ಯನವರಿಗೆ ಪ್ರಥಮವಾಗಿ ಕೇಳ್ತಾನೆ. ಅವರೇ ಸಹಿತ ಆದ್ಯ ವಚನಕಾರರು ಅಂತ ನೀವೆಲ್ಲ ಇತಿಹಾಸದಿಂದ ನಾವು ತಿಳ್ಕೊಳ್ತೀವಿ. ನಿನಗೇನು ಬೇಕು ಅಂತ ಪ್ರಶ್ನೆಯನ್ನ ಮಾಡಿದಾಗ ಆ ದೇವದಾಸಿಮಯ್ಯನವರು ಏನೂ ಉತ್ತರ ಕೊಡಲ್ಲ. ಯಾವಾಗ ಏನೂ ಉತ್ತರ ಕೊಡಲ್ವೋ ಆ ಸಮಯದೊಳಗೆ ರಾಜನೇ ಕೇಳ್ತಾನೆ, ಆನಿ ಕೊಡ್ತೀನಿ ಅಂತ ಕೇಳ್ದ. ಬಹುಶಃ ನಮಗ ಆನಿ ಅಂದ ತಕ್ಷಣ ನಿಮ್ಮಲ್ಲಿ ನಗು ಬರಬಹುದು, ಆನಿ ತಗೊಂಡು ಏನು ತೊಳ್ಕೊಂಡು ಕುಡಿಯೋದಾರಿ ಅಂತ ಬಹಳ ಜನ ಮಾತಾಡ್ತಿರ್ತಾರೆ. ನೆನಪಲ್ಲಿರಬೇಕು, ಇವಾಗೆಲ್ಲ ನಾವು ಬೆಳ್ಳಿ ಬಂಗಾರ ವಜ್ರ ವೈಡೂರ್ಯಗಳಿಗೆ ಬಹಳ ದೊಡ್ಡ ಸ್ಥಾನಮಾನ ಕೊಟ್ಟಿದ್ದೀವಿ. ಆಗಿನ ಸಮಯದೊಳಗೆ ಆಗಿನ ಸಮಯದೊಳಗೆ ಯಾರ ಮನೆಯೊಳಗ ಆನೆ ಸಾಕ್ತಿದ್ರು, ಯಾರ ಮನೆಯೊಳಗ ಕುದುರೆ ಸಾಕ್ತಿದ್ರು, ಯಾರ ಮನೆಯೊಳಗ ಗೋ ಸಂತತಿ ಇರ್ತಿತ್ತೋ ಅವ್ರು ಮಾತ್ರ ಶ್ರೀಮಂತರಾಗಿರ್ತಿದ್ರ ಹೊರತಾಗಿ ಬೆಳ್ಳಿ ಬಂಗಾರದಿಂದ ಯಾರಿಗೂ ಬೆಳೀತಿರ್ಲಿಲ್ಲ. ಇತಿಹಾಸ ತಜ್ಞರಿದ್ದಾರೆ. ಆ ದೊಡ್ಡ ಸಾಧನೆ ಅಂತ ನಾನು ಭಾವಿಸ್ಕೊಳ್ತೀನಿ. ಹಳ್ಳಿಯೊಳಗ ನಾವು ಮಠದೊಳಗೆ ಇಟ್ಕೊಂಡು ಮಾಡೋದು ಏನು ಬಹಳ ದೊಡ್ಡ ವಿಚಾರ ಅಲ್ಲ. ಯಾಕಂದ್ರೆ ನಮ್ಮನ್ನು ಮಾಡಿ ಕೂರಿಸಿದ್ರೆ ನೀವು ಅದರ ಸಲುವಾಗಿ. ಮತ್ತು ನೀವು ಅದನ್ನೆಲ್ಲ ಒಬ್ಬ ಸ್ವಾಮಿ ಮಾಡುವಂಥ ಕಾರ್ಯ ನೀವೆಲ್ಲರೂ ಸೇರಿ ಮಾಡ್ತೀರಂದ್ರೆ ನಾನೇ ನಿಮಗೆ ಜೋರಾಗಿ ಚಪ್ಪಾಳೆ ಹಾಕ್ತೀನಿ. ಕಾರಣ ಏನು ಅಂದ್ರೆ ಆ, ಇದು ಬದಲಾವಣೆ ಅನ್ನುವಂಥದ್ದನ್ನ ನೀ ಮಾಡು, ನೀ ಮಾಡು, ನೀ ಮಾಡು ಅಂತ ಕೈ ಮಾಡಿ ತೋರ್ಸೋಕ್ಕಿಂತ ಮೊದಲು ಬದಲಾವಣೆ ನನ್ನಿಂದಲೇ ಆರಂಭವಾಗಲಿ ಅಂತ ತಾವುಗಳೆಲ್ಲ ಪಣತೊಟ್ಟಿ ನಿಂತಿರಲ್ಲ, ತಾವೆಲ್ಲರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಇಚ್ಛಾ ಪಡ್ತೇನೆ. ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಸ್ಪೆಷಲಿ ನಮ್ಮ ಕಲಬುರಗಿಯ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ಮಾತನಾಡುವಂಥ ಸಂದರ್ಭ ನನಗೂ ನೆನಪಾಗ್ತದೆ. ಕಾರಣ ಏನ್ ನೆನಪಾಗ್ತದೆ ಅಂದ್ರೆ, ಯಡ್ರಾಮಿಂದ ಸುಮಾರು ಒಂದು ಏಳರಿಂದ ಎಂಟು ಕಿಲೋಮೀಟರ್ ದುಮ್ಮದ್ರಿ. ದುಮ್ಮದ್ರಿ ಒಳಗೆ ಆ ನಮ್ಮ ಶಾಂತಗೌಡರು ಸರ್ದಾರ್ ಶ- ಆ, ಈಗ ಅವರು ಮಗ ತಾವು ಎಲ್ಲ ಗಮನಿಸಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸರ್ದಾರ್ ಶರಣ್ ಗೌಡ್ರನ್ನ ನಾವೆಲ್ಲ ನೆನೆಸ್ಕೊಳ್ತೀವಿ. ಸರ್ದಾರ್ ಶರಣ್ ಗೌಡ್ರ ರಜಾಕರ ಹಾವಳಿಯೊಳಗ ಪೆಟ್ಟು ತಿಂದಿರುವಂತಹ ಗಳಿಗೆಯನ್ನ ನಾವು ನೆನೆಸ್ಕೊಳ್ತೀವಿ. ಇವತ್ತಿಗೂ ನಾನು ನಮ್ಮ ಮಠದ ಇತಿಹಾಸದೊಳಗೆ ನಾ ದಾಖಲಾಗಿಟ್ಕೊಂಡಿದ್ದೀನಿ. ಏನು ದಾಖಲಾಗಿಟ್ಕೊಂಡಿದ್ದೀನಿ ಅಂದ್ರೆ, ರಜಾಕರು ಯಾವಾಗ ನಮ್ಮ ಮ್ಯಾಲ ದಂಡೆತ್ತಿ ಬಂದ್ರು, ದಂಡೆತ್ತಿ ಬಂದ ಗಳಿಗೆಯೊಳಗ, ನಾನು ಹೇಳುವಂತಹ ಮಾತಲ್ಲ, ಹಿರಿಯರು ಹೇಳುವಂತಹ ಮಾತು ನನಗೆ ನೆನಪಾಗ್ತಿದೆ. ಏನ್ ನೆನಪ ಅಂತಂದ್ರೆ, ಈಗೆಲ್ಲ ತಾವು ಹಗೆ ಅಂತ ನೋಡಿರಬಹುದು, ಅದರೊಳಗೆ ಜೋಳ ಗೋಧಿ ಎಲ್ಲ ತುಂಬಿ ಹಾಕಿಟ್ಟಿರ್ತಿದ್ರು. ಆ ಹಗೆಯೊಳಗ ಯಾವಾಗ ರಜಾಕರು ಯಡ್ರಾಮಿ ಮೇಲೆ ದಾಳಿ ಮಾಡಕ ಬಂದ ಗಳಿಗೆಯೊಳಗ ಅವರ ವಿರುದ್ಧ ಹೋರಾಡ್ತಾ ಇರುವಂತ ಸ್ವಾತಂತ್ರ್ಯ ಹೋರಾಟಗಾರರೆಲ್ಲ ನಮ್ಮ ಮಠದ ಹಗೆಯೊಳಗ ಬಂದು ಆ, ಒಳಗ ಕೂತ್ಕೊಂಡು ತಮ್ಮ ಪ್ರಾಣವನ್ನ ಉಳಿಸ್ಕೊಂಡಿರುವಂತ, ಅಂದ್ರೆ ಅವರು ಆ, ರಣಹೇಡಿಗಳು ಅಂತ ನಾನು ಹೇಳ್ತಿಲ್ಲ, ಅದನ್ನ ಅವರನ್ನ ಆ, ಹಿಂಬಾಲಿಸಿ ಅವರನ್ನ ಮತ್ತೆ ಮಟ್ಟ ಹಾಕಕ್ಕೆ ನಾವು ಏನೆಲ್ಲ ಪ್ಲಾನ್ಗಳನ್ನ ಮಾಡಬಹುದು, ವಿಚಾರ ಚಿಂತನೆ.